ಅಲ್ಲ, ನೀ ಏನು ಕುದಿಯರು ಚಿಂತಿಲ್ದ ಏನ ಯಾಮಿ ಸಂತ್ಯಾಗ ಮಾಯ್ದಿತ್ತ ಹಿಂಗ ಮಕ್ಕೊಳನ ಹ್ಯಾಂಗ?
ಅಂತ ಏನ್ ಮಾಡ್ಲಿ?
ಏನ್ ಮಾಡ್ಲಿ? ಏನ್ ಮಾಡ್ತಾರ ಸಂಸಾರದಾಗ ಕೆಲಸ ಬಗ್ಸಿ ಏನ್ರೆ?
ಮತ್ ಏನ್ ಮಾಡಿ ಎಲ್ಲ ಮಾಡೇ ಬಂದ್ ಮುಕ್ಕೊಂದಿಲ್ಲ ಇಲ್ಲಿ.
ಅದೆಲ್ಲ ಮಾಡೋದ್ ಕಡೆ ಬಿಡ್ತು ಬಿಡು. ನೀ ಕೆಲಸ ಮಾಡ್ದಂಗೆ ನಮ್ಮ ಅಲ್ಲಿ ಎಲ್ಲ ಕೆಲಸ ಮುಗ್ದಂಗೆ ನಿಮ್ಮ ಅವ್ವ ಅಪ್ಪನ ಕಾಟ ಬ್ಯಾಡ ಅಂತ ಹೇಳಿ ಅವ್ರಿಗೆ ಊರಾಗ ಮನ್ಯಾಗ ಬಿಟ್ಟು ಇಲ್ಲಿ ಹೊಲ್ದಾಗ ಬಂದು ಬಿದ್ದೀವಿ ಪತ್ರ ಶೆಡ್ನ್ಯಾಗ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಅದೆಲ್ಲ ಆಕಿಗೆ ಏನೋ ಸಮಾಧಾನ ಆಗಿಲ್ಲ ನಿಮ್ಮ ಅವ್ಗ ನಿಮ್ಮ ಅಪ್ಪಗ. ಅಲ್ಲಿಂದ ಮತ್ತೆ ಮುಗಿಸ್ಕೊಂಡ್ ಇಲ್ಲಿಗೆ ಹೊಲಕ್ಕೆ ಬೆನ್ನ ಹತ್ತಿ ಬಂದಾರ. ಏನ್ ಅವ್ರಿಗೆ ಮನ್ಯಾಗ ಇಟ್ಕೋತ ನಾನು ಹೋಲಿ ಇಲ್ಲಿದು? ನನಗಂತ್ರ ಅವ್ರದಾಗ ಆಗಲ್ಲ ಸ್ವಚ್ಛ.
ಮತ್ ಏನ್ ಮಾಡ್ಲಿ? ಅಲ್ಲಿ ಊರಾಗಿಟ್ರು ಅಲ್ಲಿ ಇರವಲ್ರು, ಇಲ್ಲಿ ಬಂದ್ರ ಇಲ್ಲಿ ಮತ್ ಈ ಬೆನ್ ಹತ್ತಿ ಬಂದಾರಂತ ಏನ್ ಮಾಡ್ಲಿ? ಮತ್ ಈ ಮಾಡ್ಲಿ ಏನು ಸುಡಗಾಡಿಗೆ ಇಲ್ಲಿ ಒಯ್ದವ್ರಿಗೆ?
ಸುಡ್ಗಾರ್ದಾಗ ಯಾಕೆ ಇಡ್ತಿ? ಅವ್ರಿಗೇನು ಕೈಕಾಲ ಏನು ಉಡ್ಕೊಂಡ್ ಹೋಗಿಲ್ಲ, ಇನ್ನ ರಗಡ್ ಐತೆ ಕೈಕಾಲಾಗ ರಸ. ನಿಮ್ಮ ಅವ್ವ ಹಂಗೆ, ನಿಮ್ಮ ಅಪ್ಪ ಹಂಗೆ. ನಿಮ್ಮ ಅಪ್ಪ ಎಲ್ಲಿ ತಿಂದು ಎಲ್ಲಿ ಬೇಕಲ್ಲಿ ಉಗುಳ್ತಾನ ಪಿಚಕ್ ಪಿಚಕ ಅಕ್ಕಿ. ನಿಮ್ಮ ಅವ್ವ ತಂಬಾಕ್ತದ ಎಲ್ಲಿ ಬೇಕಲ್ಲಿ ಉಗುಳ್ತಾ ಹೊಲಸು ರಾಗ್ ಹಿಡಿಸಿ ಬಿಡ್ತಾರ. ಮೊಮ್ಮಕ್ಕಳ ಒಂದಿನ ಮಾಯ ಮಾಡಂಗಿಲ್ಲ ಇಬ್ರಿಕಿಬ್ರು. ಅಲ್ಲಿ ಮಾಡ್ಕೊಂತನವ್ರು ಯಾರತ್ತ ಈ ನಾಟಕ ಮಾಡ್ಕೊಂತ ಇಲ್ಲಿ ಬಂದ್ ಬಿದ್ದಾರ. ನೀ ಅವ್ರಿಗೆ ಹೊರಗೆ ಹಾಕ್ ಮೊದಲು.
ವಯಸ್ಸಾಗೈತಿ, ಕುಂತು ಉಣ್ಣು ವಯಸ್ಸೀಗ ಅವ್ರದ್ದು.
ಏನ್ ಮಾಡ್ಲಿ?
ಮತ್ ಮಕ್ಕಳು ನೋಡ್ದ ಮತ್ತಾರು ನೋಡ್ಬೇಕು?
ಏನ್ ಹಿಂಗ ಈ ನಮ್ಮನ
ಮತ್ ಏನ್ ಮಾಡ್ತಿ? ಅನಾಥಾಶ್ರಮ ಬಲ್ಲಿ ಹೋಗಿ
ಸಣ್ಣ ಒಯ್ದು ಬಿಡು, ಒಯ್ದು ಅನಾಥಾಶ್ರಮದಾಗ ಇದ್ರೆ ಆರಾಮ್ ಇರ್ತಾರ ಅವ್ರು.
ಯಾಕ ನಮ್ಮ ಮಗ ಇಲ್ಲ ಅವ್ರಿಗೆ?
ನನಗೆ ಗೊತ್ತಿಲ್ಲ ಅದು. ನಾ ಹೇಳ್ತೀನಿ, ನಾನು ಕೂಡ ವಾದ ಹಾಕ್ಬೇಡಿ ನಿಮ್ಮ ಅಪ್ಪನ ಸಲಕ, ಇಲ್ಲಾಂದ್ರೆ ಮಕ್ಳು ಕರ್ಕೊಂತ ಅವ್ರ ಮನೆಗೆ ಹೋಗ್ತೀನಿ.
ಏನ್ ಸುಮ್ಮ ಇಲ್ಲೇ ಇಲ್ಲೇ ಹೊಲ್ದಾಗ ತೆಕ್ಕ ತೆಗೆದು ಮುಚ್ಚಬಲ್ಲೆ ಅವ್ರಿಗೆ?
ಏನ್ ಮಾಡ್ತಿ ಮಾಡಿ ನಿಮ್ಮ ಅಪ್ಪಗೆ, ನನಗೆ ಗೊತ್ತಿಲ್ಲ ಅದು.
ಕಿರಿಕಿರಿ ಸಾಕಾತಲ್ಲ, ನಿಂದು ಸಾಕಾಗೈತೆ, ಅವ್ರಿಗೆ ಸಾಕಾಗೈತಿ. ಯಾರ್ದಂತ ಕೇಳಿ ನಾನು.
ಈಗ ಏನ್ ಮಾಡಂದಿ?
ನಾ ಏನ್ ಮಾಡ್ಲಿ?
ಈಗ ನಾ ನಿಮ್ಮ ಅಪ್ಪಗೆ ಇಟ್ಕೋತಂದ್ರೆ ನನ್ನ ಮಕ್ಳು ತವ್ರ ಮನೆಗೆ ಹೋಗ್ತೀನಿ ನೋಡ. ಮುಂದೆ ಮಾತಾಡಲ್ಲ ನೀನು ಕೂಡ.
ನಾ ಏನ್ ಮಾಡ್ಲಿ? ಕುಂದ್ರಿ ಇಲ್ಲಿ, ಬಾ ಇಲ್ಲಿ.
ಹೋಯ್ಕೋ ಕೂತು.
ಅಲ್ಲ, ಅವನು ಇದೆ ಅಂತ ಹಣೆ ಬರಬಂತು ಅವ್ರ ಮನೆ ನನಗೆ. ಇವರು ಅಪ್ಪ ಅವನು ಅಲ್ಲಿ ಮನ್ಯಾಗ ಊರಾಗ ಇರ್ರಪ್ಪ, ನಿಮ್ಗೆ ಏನು ಬೇಕಾದ ಎಲ್ಲ ತಂದು ಕೊಡ್ತೀನಿ, ಸುಮ್ಮ ಉಂಡು ಮನ್ಯಾಗ ಕುಂದ್ರ ಅಂದ್ರೆ ಕುಂದ್ರವಲ್ರು. ಈಕಿ ನೋಡಿದ್ರ ಮಕ್ಳು ತಗೊಂತ ಅವ್ರ ಮನೆ ಹೋಗ್ತೀನಿ ಈಕಿ ಅಂತಾಳ. ಈಕಿ ಹೋದ್ರ ನಂದ್ ಹೆಂಗ ಬಾಳೆ ಮುಂದೆ? ಕರ್ನ ಈಕಿ ಹೇಳ್ದಂಗೆ ಇವ್ರಿಗೆ ಅಪ್ಪ ಹೋಗ ಹೊರಗೆ ಹಾಕಿದ್ರ ಅವನು. ಬಾ ಇಲ್ಲಿ, ಏನ್ ಮಾಡಾಕತ್ತಿ ನೀನು? ಏನ್ ಮಾಡಾಕತ್ತಿ?
ನಾ ಹೋಗಕಂದ್ರೆ ಹೋಗಾಕಿ. ನನಗೆ ನಿಮ್ಮ ಅವ್ವ ಅಪ್ಪನ ಕೂಡ ಸ್ವಚ್ಛ ನನಗೆ ಇರೋದು ಆಗಂಗಿಲ್ಲ. ನನಗೆ ಅವ್ರ ಮೋತಿ ನೋಡೋದು ಆಗಂಗಿಲ್ಲ.
ಹೋ
ನಿಮ್ಮ ಅವ್ವ ಅಲ್ಲ, ನನಗೆ ಹೇಳು, ನಿಮ್ಮ ಅವ್ವ ಇಟ್ಟೆಲ್ಲ ಈ ನನಗೆ ಕಾಲು ಹಿಡಿತೀವ, ಈ ನನ್ನ ಕೈ ಹಿಡಿದು ಯವ್ವ ನಾಟಕ ಮಾಡ್ತಾಳ. ಮೈ ಮ್ಯಾಗ ನೋಡಿದ್ರೆ ಆಕಿನ ಕೊಳ್ಳಾಗ ಬೋರ್ಮಾಳ್ ನೋಡು, ಆಕಿನ ಕಿವ್ಯಾಗ ಹೂವು ನೋಡು, ಇಟ್ಟೆಲ್ಲ ಮಾಡ್ತಾಳ. ನನಗೆ ತವ್ರ ಮನೆಯವ್ರು ಮಾಡ್ಸ್ಯಾರ ಒಂದು ದೊಡ್ಡ ಜುಮ್ಕಿ, ಇದು ತಾಳಿ ಸಾಮಾನ್ಯ ಇದ್ರ ಮ್ಯಾಗ ನಿಮ್ಮ ಅವನ ಕಣ್ಣ ಅಟ್ಟೆಲ್ಲ ಬಿಟ್ಕೊಟ್ಟಿಕಿಂದ ಈಕಿಂದ ಸಾವಾಸನೆ ನನಗೆ ಬರ್ತಿ. ಇಲ್ಲಿಗೆ ಬಂದಿನಿ ಮತ್ತೆ ಇಲ್ಲಿಗೆ ಬಂದು ಮೂಲ ಹಾಕೋತಾರೆ ಇಬ್ರು ಗಂಡ ಹೆಂಡ್ತಿ ಅಂದ್ರ.
ಹ್ಞೂ ಆಯ್ತು ಬಿಡಿ, ಏನ್ ಮಾಡ್ಬೇಕು ಅದು ಹೇಳು ಮುಂದೆ.
ಒಂದಿನ ಸೊಸಿ ಮೊಮ್ಮಕ್ಕಳು ಮಗ ಏನ್ರ ಮಾಡ್ಯಾರ ಅವರು?
ಹೋ ನಿಂದ ನೀವು ಹೊಯ್ಕೊ ಅಂತ ಮುಂದೆ ಹೇಳ್ತಿ ಅವಾಗ ಏನ್ ಮಾಡ್ಬೇಕಂತ ಹೇಳಿ.
ನೀ ಅವ್ರಿಗೆ ಸೀದಾ ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡಿಸು, ಹೋಗಲ್ಲಿ ಊರಾಗ ಮನ್ಯಾಗ ಇರೋತ್ತೇಳು. ವಾದ ಅಂದ್ರೆ ನಮ್ಮ ಮಕ್ಕಳು ಎರಡು ಹೆಣ್ಮಕ್ಳು ಕರ್ಕೊಂಡು ಹೋಗ್ಬಿಡ್ತೀನಿ ನೋಡ.
ನೀ ಹೋಗ್ಬೇಡ, ಅವ್ರಿಗೆ ಕಳಿಸ್ಬೇಕಲ್ಲ ಇಲ್ಲಿಂದ.
ಕಳ್ಸವ್ರಿಗೆ ಕಳ್ಸು.
ಬಿಡು, ನಾ ಮಾಡ್ತೀನಿ ಎಲ್ಲ, ನೀ ಹೋಗ್ಬೇಡ, ಇರು ನೀ.
ಹಾಂ, ನನಗೆ ಆಗಂಗಿಲ್ಲ ನೋಡು.
ಹೊಟ್ಟೆ ಆಗಂಗಿಲ್ಲ. ಈಗ ಅವ್ರು ಈಗ ಅವ್ರು ಇಲ್ಲಿ ಇಲ್ಲ, ಎಲ್ಲಿಗೆ ಹೋಗ್ಯಾರ ಈಗ ಇಬ್ರು ಗಂಡ ಹೆಂಡ್ತಿ.
ಒಟ್ ಅವ್ರು ಹೋಗ್ಬೇಕಲ್ಲ ಇಲ್ಲಿಂದ.
ಈಗ ಬರ್ತಾರ ಈಗ ಅಗದಿ ಎಲಿ ತಂಬಾಕ ಸುಣ್ಣ ತಿನ್ಕೋತ ಬರ್ತಾರ ಈಗ ಅಲ್ಲ ಎರಿದಾಗ.
ಬರ್ಲಿ ಮತ್ ಉಂಡ್ ಅಡ್ಡಾಡ ವಯಸ್ಸು ಮತ್ತೆ ಅಡ್ಡಾಡ್ಲಿ ಹೋಗ್ಯಾರ.
ಇಲ್ಲ ನಾಳೆ ಇಟ್ರ ಹಾ ಅಡ್ಡಾಡ್ತಾರ. ಈಗ ನಾನು ಕೂಡ ಮಾತು ಬೆಳೆಸಬೇಡ ನೋಡು.
ಹ್ಞೂ ಬಿಡು, ಹ್ಞೂ ಆಯ್ತು ನೀವು ಬಿಡು. ನೀ ಇದು ಚೀಲ ಇದು ಇಡು, ತೆಗೆದು ಇಡು ಅತ್ತಾಗ.
ಹ್ಞೂ ಹ್ಞೂ ಇಡ್ತೀನಿ ಹೋಗು ಹೋಗು.
ಹೋಗ್ಬೇಡಿ ತವ್ರ ಮನೆಗೆ ಇರು. ಒಟ್ಟು ಅವ್ರಿಗೆ ಹೊರಗೆ ಹಾಕ್ಬೇಕಲ್ಲ, ಹಾಕ್ತೀನಿ ಇವತ್ತೇ ಹಾಕ್ತೀನಿ, ಈ ಸದ್ಯ ಹಾಕ್ತೀನಿ, ಬರ್ಲಿ ಅವರು.
ಹಾಂ ಹಾಕು ಹಾಕು ಹೋಗು ಹೋಗು.
ಆಯ್ತು ನಡಿ, ನಾ ಎಲ್ಲ ಹುಡುಕಾಡ್ಕೊಂಡ್ ಬರ್ತೀನಿ, ಕರ್ಕೊಂಬಂದು ಹೊರಗೆ ಹಾಕ್ತೇನೆ ಅವ್ರಿಗೆ. ಇಲ್ಲೇ
ಹುಡ್ಕ್ಯಾಡಕ ಅವ್ರೇನು ಜಾತ್ರೆ ಕಳ್ದಿಲ್ಲ, ಎಲ್ಲಾರ ಕಾಮಗ್ತಿ ಇದ್ದಲ್ಲಿ ತಿಂದು ಕುಂದಿರ್ತಾರೆ ಇಬ್ರು ಗಂಡ ಮನ ರೊಕ್ಕ ಅವ್ರ ರೂಪಾಯಿ ಅವ ಹೋಗಿ ಸೀದಾ ಸಾಕಾಗಿದ್ರ ಕಾಲಾಗದ್ರ ಹಣ ಎತ್ತಲಿ ಜಗದಾಗಿಲ್ದ ಅತ್ತೆ ಮಾವ ಮೂಲ ಆಗ್ಯಾವ ನನಗೆ. ಆಟ ಆಚಾರ ಹಂಗಾರ ನಿಮ್ಮ ಅವ್ವ ಮಕ್ಕಳು ಬರ್ರಿ ನೀವು ಅವ್ವ ಬರ್ರಿ ಹೇಳ್ತೀನಿ ಇಲ್ಲಿ.
ಅವ್ನು ಕಿರಿ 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 ಸಾಕಾತ್. ಇವ್ರು ಒಂದು ಎಲ್ಲಿ ಹೋಗಿ ಕುಂತಾರೋ ಏನ, ಎಲ್ಲಿ ಹುಡುಕ್ಬೇಕೀಗ? ಹೊಲ್ದಾಗ ಕುಂತಾರೋ ಎಲ್ಲಿ ಕುಂತಾರೋ?
ಮಗನ ಕೈಲಿ ಏನೂ ಆಗಲ್ಲ ಅಂತೇಳಿ ಎಲ್ಲ ಕಸ ತೆಗೆದೇವು ಇಬ್ರು ಕೂಡಿ.
ಹೌದು.
ಏನು ನೀನು ಒಂಜರ ಸೊಸಿ ಕೈಯಾಗ ಕೈ ಬೈಯಾಗ ಮಾಡ್ತವ ಏನು, ಸುಮ್ಮ ಸಿಟ್ಟಿಗೆ ಬರ್ತದ ಮಾತಿಗೊಮ್ಮ, ಸಣ್ಣದದ ದಕ್ಸ್ಕೊಂಡು ಹೋಗೋಣ.
ಹಾಂ, ನಾ ಎಲ್ಲಿ ಆಕಿಗೆ ಬೈತೀನೋ ಮಾರಾಯ, ಮಗ ಒಂದೇ ಬಡ್ದಾಡ್ತದತ್ ಹೇಳಿ ಹರ್ಕೊಂಡು ಊರಂದು ಹೊಲ್ದಾಗ ಬಂದ್ರ ಸೊಸಿ ಕಂಡು ಅಂದ್ರ ಸೇರಲಾಗ್ಯಾಳ.
ಅದಕ್ಕೆ ಏನು ಮತ್ತೆ ಇರ್ಲಿ ತಗೋ, ದಕ್ಕಿಸ್ಕೊಂಡು ಹೋಗೋನು. ಅವ್ರಿಗೆ ಬಿಟ್ಟು ನಮಗೆ ಯಾರಾರ, ನಮಗೆ ಬಿಟ್ಟು ಅವ್ರು ಯಾರ? ಆ ಸಣ್ಣ ಮೊಮ್ಮಕ್ಕಳವ, ಅವಕ್ಕಿಟ್ಟು ಸಂಭಾಳಿಸ್ಕೊಂಡು ಹೋಗೋನು.
ಅವು ಮೊಮ್ಮಕ್ಕಳು ನಮ್ಮ ಮಾತು ಒಟ್ಟೆ ಕೇಳಲ್ಲ.
ನಮ್ಮ ಸನ್ನಿನೂ ಬರಂಗಿಲ್ಲ.
ಅವ್ರವ್ವ ಏನು ಹೇಳ್ತಾಳ ಅವೇ ಕೇಳ್ತಾವ. ನಮಗೇನು ಆಯಿ ನೀರು ಬೇಕೇನು ಅನ್ನಲ್ಲ.
ಅನ್ನಲ್ಲ ಅನ್ನಲ್ಲ ಇರಲ್ಲಕ್ಕ. ನೀ ಮುಂಜಾಡ್ದು ಏನು ತಿಂದಿಲ್ಲ, ಏನು ಇದ್ದಿದ್ದು ತಿಂದು ಹೊಟ್ಟೆ ತುಂಬಿಸ್ಕೊಂಡು ಬಿಡು.
ನನಗೆ ತಿನ್ನಂತ ಹೇಳ್ತಿ, ನೀ ಏನಾರ ತಿಂದಿ ಏನು?
ನನಗೆ ಹೊಟ್ಟೆ ಚಿಂತಿಲ್ಲ ಮಾರಾಯ್ತಿ, ನಿನ್ನ ಚಿಂತೆ ಅದ. ನೀ ಏನಾರ ಇದ್ದಿದ್ದು ತಿನ್ನಕತ್ತಿ ನಡಿ.
ಅಲ್ಲ ಮಾರಯ್ಯ, ನೀ ನನ್ನ ಚಿಂತೆ ಮಾಡೋದು, ನಾ ನಿನ್ನ ಚಿಂತೆ ಮಾಡೋದು ಬಿಟ್ರೆ ನಮ್ಮ ಚಿಂತೆ ಯಾರು ಮಾಡೋರು ಅದಾರ?
ಇರ್ಲಿ ತೋ, ಮಗ ಸೊಸಿ ನಮ್ಮವ್ರ ಏನು ಹೊರಗಿನವ್ರ, ದಕ್ಕಿಸ್ಕೊಂಡು ಹೋಗೋನು. ಎಷ್ಟು ದಿನ ಹೋಗ್ತದ ಹೋಗ್ತದ ನಡಿ.
ನೀನು ಒಂದು ರೊಟ್ಟಿ ತಿನ್ನಕತ್ತಿ ನಡಿ.
ಇದ್ರ ತಿನ್ನೋನು, ಇದ್ದಿತ್ತಿಲ್ಲ ಅಂದ್ರೆ ಬೇಡ ಬೇಡ ಅವ್ರಿಗೆ. ನೋಡು ಮೊಮ್ಮಕ್ಕಳು ಹೆಂಗ ಆಡ್ಲಕತ್ತಾರ.
ಮಾಡ್ಲಕತ್ತಾರ.
ಏ ಅಲ್ಲಿ ನೋಡೆ ಮತ್ತ ಬಂದವು.
ಇವ ಎದಕ್ ಬರ್ತಾನ ಮನಿಗೆ? ಆಯ್ತು ಈಗ ಹೊಟ್ಟ ಹಸ್ತಿರ್ಬೇಕು, ಬರ್ತಾರ ಮನಿಗೆ. ನಡಿ ಅವ್ರಿಗೆ ನಡಿ.
ಹ್ಞೂ ಶಿಂಗ್ಯಾಡಿ ಮೋತಿ
ಯವ್ವ ಅಲ್ಲಿ ಆಯ್ ಮುತ್ತೆ ಬಂದಾರ ಬಾ.
ಹಾಳ್ ಬಂದಾರ ಮತ್ತ
ಬಂದು ಇದಿ
ಬಂದಾರ ನೋಡು.
ನಿಮ್ಮ ಅಪ್ಪಗೆ ಅವಾಗ ಹೇಳಿ ನೋಡ, ಅವ್ರಿಗೆ ಮೊದಲು ಎಲ್ಲಿ ಹಂಪರಿ ಅಂತೇಳಿ ಅವ್ನು ಮತ್ತೆ ಅದು ಕೆಲಸ ಮಾಡಲಾಗ್ಯಾನ. ಮತ್ತೆ ಬಂದ್ರ ನೋಡು ಮೂಲಾಗಿ ಬರ್ಲಿ ತಡಿ ಅವ್ರು ಬರ್ಲಿ ಒಳಗೆ ಬರ್ರಿ.
ನೋಡು, ಮೊಮ್ಮಕ್ಕಳು ಓಡ್ ಹೋಗ್ಯಾವ. ಆಯಿ ಮುತ್ತ ಬಂದ್ರು ಜರ ಏನಾರ ತಿಲ್ಲಕ್ ತೊಗೊಂಬಂದವು.
ಊಟಕ್ಕೆ ಕೊಡು ಅಂತ ಹೇಳ್ತಿರ್ಬೇಕು ಅವ್ರು ಹೋಗಿ.
ಬಂದ್ರು ಸಸಿ ಬಂದ್ರು.
ಬಂದ್ರಿ ಏನ್ ಮಾಡ್ಕೊಂಡ್ರಿ? ಎಟ್ರ ನನಗ್ ಮೂಲ ಕೂತೀರ ಅಂತ ನಮ್ಗೆ ನೆಮ್ಮದಿಯಾಗಿ ಇರಾಕ್ ಬಿಡ್ತೀರಿ ಇಲ್ಲ. ನಿನಗೆ ಮಾಡ್ಬೇಡ ನೀ ದೇವ್ರ, ನನಗೆ ಗೊತ್ತದ. ಏನ ನಿನಗ ನಿನ್ನ ಕಾಟ ಬ್ಯಾಡತ್ತ ಇಲ್ಲಿ ಹೊಲ್ದಾಗ ಬಂದ್ ಶೆಡ್ದೀವಿ ಮಕ್ಕಳು ಗಂಡ ಅಲ್ಲಿ ಊರಾಗ ಮನ್ಯಾಗ ಸಾಯ್ಲಿಕ್ ಬರಲ್ಲ, ಮತ್ ಇಲ್ಲಿಗೆ ಬಂದ್ ಮೂಲಾಗಿರ್ ನನಗ.
ನಾವು ಹೊಲ್ದಾಗ ಕೆಲಸ ಮಾಡಿ ಬಂದಿದ್ದೇವು, ತನ ಹಸುವಾಗನ ಬಂದಿದ್ದೇವೆ.
ಏನ್ ಮಾಡ್ರಿ ಕೆಲ್ಸ? ಏನ್ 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 ನಿಲ್ತದ ನಿಮ್ ಕೈಲಿ ಕೆಲಸ ಮಾಡತ್ತದ? ಏನಿತ್ತಲ್ಲ ಹೊಲ್ದಾಗ ಏನಿತ್ತು?
ಕಸ ಕಡ್ಡಿ.
ಮಗ ಮಗ ಒಂದೇ ಅದ ಬಡ್ದಾಡ.
ಮಗನ ಕಾಳಜಿ ಮಾಡ್ಬೇಡ.
ಯವ್ವ, ನಿನ್ನ ಕೈಯಾಗನು ಮಾಡ್ತೇನೆ, ಹಂಗ್ಯಾಕೆ ಮಾಡ್ತಿ?
ಏನ್ ಮಾಡ್ದೇವಿ ಅದೇ ನನ್ನ ಕೈಯಾಗ? ಏನ್ ಮಾಡ್ದಿ ಹೇಳಿ, ಏನ್ ಮಾಡ್ದಿ?
ಯವ್ವ, ನಿನಗೆಂದು ನಾ ಸೊಸಿ ಥರ ನಡ್ಸ್ಕೊಂದಿಲ್ಲ, ಹಿಂಗ ಮಾತಾಡಬ್ಯಾಡ.
ನಮಗ್ ಹೆಣ್ಮಕ್ಳಿಲ್ಲ ತಿಳಿ ಅವ್ವ, ನಿನಗೆ ಹೆಣ್ಮಕ್ಳಕ್ಕಿಂತ ಹೆಚ್ಚಿಗೆ ನೋಡ್ಕೊಂಡಿದ್ದೆವು.
ಇದು ನೀವು ನೋಡೋದು ಬೇಡ, ನಾ ನಿಮಗ್ ಮಾಡೋದು ಬೇಡ. ಏನ ಮಗ ಹೈರಾಣ ಮಗನಿಗೆ ಮಾಯಾ ತೋರ್ಸಕ್ ಬರಬೇಡವ. ಅತ್ತಿ ಅತ್ತಿ ಸೀದಾ ನೀವು ಹೊಂಟು ಹೋರಿ ಇಲ್ಲಿ ಕೈ ಇದಕ್ಕಂತ ನಿನ್ನ ಮಗನಿಗೂ ಬಿಟ್ಟು ಎಲ್ಲ ಬಿಟ್ಟು ಎರಡು ಮಕ್ಳು ತಂದು ಹೋಗ್ಬಿಡ್ತೀನಿ ನಾ. ಹೇಳಕತ್ತೀನಿ ಮಗನಿಗೆ ಅದೇ ಹೇಳಿ ನಾ ಮುಂಜಾನೆ.
ತಂಗಿ, ನೀ ಹೋಗಬೇಡವ್ವ, ನಾವು ಹೋಗೋಣ. ನಿಮ್ಮ ಸಂಸಾರ ಸುದ್ದಿಗೆ ಬೀಳ್ತಿತ್ತಂದ್ರ ನಮ್ಮ ಬದುಕಿ ನಾವು ಹೋಗ್ತೇವೆ.
ಹೋರಿ ಹೋರಿ, ಎಲ್ಲಾರ ಗಾಡಿ ಬ್ಯಾಗ್ ಬಿದ್ದು ಸಾಯಿರಿ.
ಮುದುಕಿ, ನಿನಗ್ ಬದುಕೇನ?
ನನಗ್ ಬಡ್ದಿಲ್ಲ, ನಿನಗ್ ಬಡಿತೇನು?
ನನಗೇನು ಮಣ್ಣಕ್ಕಾಗಲ್ಲಕ್ಕ, ನಿನಗೇನಾಗಿಲ್ಲಲ್ಲ?
ಏನಕ್ಕಾಗಲ್ಲ ನಡಿ.
ನಾವು ಬೇಡಬಾರ್ದು ಏನು ಬಡಿದೆವು, ಒಂದು ತುತ್ತು ಅನ್ನ ಬಿಡಿದೆವು, ಈ ನಮ್ಮನ್ನು ಹೊಡೆದು ಹೊರಗೆ ಹಾಕೋದು.
ಇರ್ಲ್ ನಡಿ, ಹೋಗ ನಡಿ ಇಲ್ಲಿ.
ನೋಡ್ರಿ, ಇದು ಅವ್ವ ಅಪ್ಪನ ಕಾಲಾಗ ದನಕ್ಕ ಎತ್ತಿಗೆ ನೀರಿಲ್ಲ, ಮೇವಿಲ್ಲ. ಅಯ್ಯೋ, ನಿನಗೇನು ಸಾಕು ಮರ, ಜೀವನ ಸಾಕು ಸಾಕಾಗೈತಿ.
ಮಗ ನಿಂತದ, ಮಗನ ಮುಂದೆ ಏನು ಅಲ್ಲಕ್ಕೆ ಹೋಗಬೇಡ. ನಮ್ಮ ಪರಿಸ್ಥಿತಿ ಹೆಂಗದ ಹಂಗೆ ನೋಡ್ಕೊತ ಹೋಗೋನು.
ರೀ, ಒಂದ್ ಮಗ ಸೊಸಿ ಚಂದಾಗಿ ನೋಡ್ಕೋತಾಳ ಅಂತೇಳಿ ಎಷ್ಟೆಲ್ಲ ಕನಸು ಕಂಡಿದ್ದೆ ರೀ.
ಅಳಬೇಡ, ನಮ್ಮ ಟೈಮ ಹಿಂಗ ಬರ್ತದೆ ಅಂತೇಳಿ ಆ ದೇವ್ರು ನಮ್ಮ ಹಣಿ ಬರ್ದಾಗ ಬರ್ದಿರ್ಬೇಕು. ಇರ್ಲಿ, ಅಳ್ಕೊತ್ಕೊಂಡ್ರೆ ಬೇಡ. ಫಾರನ್ ಮುಂದೆ ನಾವು ಇದು ಆಗಿದ ಮನ್ಯಾಗನು ಹೇಳ್ಕೊತ್ಕೊಂಡ್ರೆ ಬೇಡ.
ಮಗನ ಮುಂದೆ ಹೇಳಂದ್ರ ರೀ, ನನಗೂ ಒಂದು ಹೆಣ್ಣು ಮಗಳಿತ್ತಂದ್ರ ಅಲ್ಲಿ ಹೋಗಿ ಹೇಳಗಳದ್ ಬರ್ತಿದ್ದೆವು.
ಬೇಡ ಬೇಡ.
ಹಣೆ ಬರ.
ಇರ್ಲಿ ಬಾ.
ಇವೇ ಯಾಕೆ ಬಂದು ಇಲ್ಲಿಗೆ? ಮನ್ಯಾಗ ಕುಳು ತಿಂದು ಬುಳದ್ಬಿಟ್ಟು. ಹಾಂ, ಬಹುಶಃ ನಾನೇದು ಹೊರಗೆ ಹಾಕಿರ್ಬೇಕು, ಅದಕ್ಕೆ ಬಂದಾರ ಇಲ್ಲಿಗೆ. ಹೋಲಿ ಅವನವನು. ಯಾಕಪ್ಪ ಇಲ್ಲಿ ಬಂದ್ರಲ್ಲ ಯಾಕ?
ಅದೇ ಅಪ್ಪ, ಒಂದ್ ಜರ ಇಲ್ಲಿ ಜಾತ್ರೆ ಅದತ್ತ, ನಾವು ಒಂದ್ ಜರ ಜಾತ್ರೆಗೆ ಹೋಗ್ಬರ್ತೇವೆ.
ಹಾಂ,
ಹೋಗಿ ಬರ್ತೇವಪ್ಪ.
ಅಲ್ಲೇ ಅವ ಜಾತ್ರೆ ಹೊಂಟ್ರಿ ಅಂತ ಮತ್ತೆ ಏನು ಅರಿವಿ ಅಂತೇಳಿ ಏನಿಲ್ಲ, ಹಿಂಗೆ ಹೋಕ್ಕಿರಿ?
ಇರ್ಲಿ ಬಿಡಪ್ಪ, ನಮಗೆ ಯಾರು ನೋಡೋರು ಈ ವಯಸ್ಸಿನಾಗ. ಹಿಂಗೆ ಹೋತೇವು, ಹೋಗಿ ಜಾತ್ರೆ ಮುಗಿಸ್ಕೊಂಡ್ ಬರ್ತೇವೆ. ಹೇಳು ಮಗನಿಗೆ ಹೇಳಿ ನಡಿ ಹೋಗೋಣ.
ಸೊಸೆ ಕೂಡ ಜಗಳ ತೆಗಿಬೇಡಪ್ಪ.
ಹ್ಞೂ,
ನಾ ಇಲ್ಲ ಜಗಳ ತೆಗಿ, ನಾ ಜಗಳ ತೆಗಿಲಿ.
ನಾವು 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 ಬರೋದು ಲೇಟ್ ಆತದ.
ಮೊಮ್ಮಕ್ಕಳಿಗೆ ಜರ ಚಂದ ಏನು.
ಹ್ಞೂ ಹ್ಞೂ ಆಯ್ತು, ಹೋರಿ ನೀವು.
ಇರ್ಲಪ್ಪ, ಚಲೋ.
ಹ್ಞೂ ಎಲ್ಲ ಚಲೋನೇ ಇರ್ತೀವಿ, ನಮ್ಗೆ ಏನಾಗಿಲ್ಲ, ಚಲೋ ಇರ್ತೀವಿ ನಾವು. ಹೊರತ್ತ ಹಾಳಾಗ್ಯಾವ ನಾನು, ಚಲೋ ಆತು. ನಾನಾ ಮನೆ ಬಿಟ್ಟು ಹೊರಗೆ ಹಾಕ್ಬೇಕಂತ ಮಾಡಿದ್ದೆ, ಇವರ ಹೊಂಟಾರ. ಹೋಲಿ, ಏನು ನನ್ನೇನು ಹಾಕ್ಯಾಳೋ ಇವ ಮನಸ್ಸು ತಿಳಿದು ಹೊಂಟಾವ, ಹೋಲಿ ಆತವ. ಹೋರಿ ಜಾತ್ರೆಗಾರ ಹೋರಿ, ಸುಡಗಾಡಿಗಾರ ಹೋರಿ ಅತ್ತಾಗ ಅಲ್ಲಿ.
ನೋಡು, ಮಗ ಮನೆಗೆ ಸುತ್ತಕ್ಕೆ ನಡೆಯಲಿಲ್ಲ.
ಅವ ಹ್ಯಾಂಗ ನಡಿಯತ್ತಾನ್ರಿ? ಅಕ್ಕಿ ಸೀರೆ ಸೆರಗನ್ಯಾಗ ಕಟ್ಕೊಂಡ್ ಬಿಟ್ಟಾಳ ಮಗನಿಗೆ.
ನಮ್ಮ ಹಣೆ ಬರ್ ಕೆಟ್ಟೈತಿ. ನಾವೆಲ್ಲರೇ ಬೇಡ್ಕೊಂಡ್ರೆ ತಿನ್ನೋನು ಇಲ್ಲ. ಹೆಂಗಾದ್ರೆ ಆಕಿ ಸೈ ಅಂದಳ, ಸತ್ತು ಹೋಗು ನಡಿ.
ರೀ, ನಮಗ್ ಮಕ್ಕಳೇ ಆಗದಿದ್ದಿತ್ತಿಲ್ರಿ. ಒಂದ್ ಮಗನ ದಸಿಂದ 12 ದೇವ್ರಿಗೆ ಹರಕಿ ಹೊತ್ತು.
ಟೈಮ್ ಬಂದಂಗೆ ಹೋಗುನು, ಏನ್ ವಿಚಾರ ಮಾಡಬೇಡ, ನಡಿ. ದೇವ್ರ ಎಲ್ಲಿಗೆ ಹಸ್ತಾನ ಹಸ್ತಾನ.
ರೀ.
ನೀ ಅಳ್ಕೊತ್ ಕುಂಡ್ರು ಬೇಡಪ್ಪ, ಅಳ್ಕೊತ್ ಕುಂಡ್ರು ಬೇಡ, ನಡಿ.
ರೀ, ನಾವು ಈ ಭೂಮಿ ಮೇಲೆ ಬದುಕನ್ನೇ ಬ್ಯಾಡ್ರಿ.
ಹ್ಞೂ.
ಹಂಗನ್ಬೇಡ, ನಿನಗ್ ಬಿಟ್ಟು ಬದುಕು ಶಕ್ತಿ ಇಲ್ಲ ನನಗ.
ನಿಮ್ಮನ್ನ ಬಿಟ್ಟು ಬದುಕು ಶಕ್ತಿ ನನಗಿಲ್ರಿ.
ಇರ್ಲಿ ಬಾ, ದೇವ್ರಿಗೆಲ್ಲ ಹಚ್ತಾನ ಹಚ್ತಾನ. ಹೋಗು ನಡಿ, ಅಳ್ಕೊತ್ಕೊಂಡ್ರು ಬೇಡ ನಡಿ, ನಿನ್ ತಲೆ ನುಸ್ತದ ನಡಿ. ಮೊದಲೇ ನೀ ತಲೆ ನುಸ್ತದ ಅಕ್ಕಿ ಮಾತಿ ಮಮ್ಮ, ಹೋಗು ನಡಿ.
ಯಾ ತಲೆ ನುಸುದ್ರ ಏನು, ಏನು ನುಸುದ್ರ ಏನು, ಎಲ್ಲ ಆಗಿ ಹೋಯ್ತ್ರಿ.
ಇರ್ಲಿ. ದೇವ್ರ ಎಲ್ಲಿಗೆ ಹಸ್ತಾನ ಹಸ್ತಾನ ನಡಿ.
ಯಾಕೆ ಇಷ್ಟ ಅವಸರ ಮಾಡ ಹೊಂಟಿ?
ಅವಳಾಗ ಅದು ಏನೋ ಅಂದೆಲ್ಲ, ನಾನ ಹೊರ್ಗಾಕಿನಿ ನಿಮ್ಮ ಅವ್ವ ಅಪ್ಪಗ.
ಯಾರು? ನೀ ಹಾಕಿ?
ಹಾ.
ನಾ ಅವರ ಮನಸ್ಸು ಅವ್ರ ತಿಳ್ಕೊಂಡು ಹೋಗ್ಯಾರ ಅಂತ ನಾ ಅಂತೀನಿ. ನಂಗೆ ಡೌಟ್ ಇತ್ತು ನೀನ ಹೊರಗೆ ಹಾಕಿ ಅಂತ ಹೇಳಿ.
ಡೌಟ್ ಅಲ್ಲ, ನನಗ ಮಿಕ್ಕಿತ್ತು ಅವ್ರ ಕಾಲಾಗ. ಹೋದ್ರಪ್ಪ ನಂಗಾರ ಸಮಾಧಾನ ಆಗ್ಯದ ನೋಡ್, ಮನಸ್ಸಿಗೆ ನೆಮ್ಮದಿ ಸಿಕ್ಕದ್ ನನಗ. ಹೋದ್ರು ಈಗ ನಿನಗ ಬಂದ್ ಏನ್ರ ಅಂದ್ರ ಏನಿಗಾರು?
ಏನಂದಿಲ್ಲ, ಜಾತ್ರೆ ಹೋಗಿನಂದ್ರ ಹೋರೆ ಅಂದೆ, ನಾ ಬ್ಯಾಡ ಅನ್ಲಿ.
ನನ್ನ ಹೆಸರೇನು ಹೇಳಿಲ್ಲ.
ಏನಂದಿಲ್ಲ ಅವರು.
ಹಾ.
ನೀವು ಹೊರಗೆ ಹಾಕಿ ಅದು ಏನಂದಿಲ್ಲ ಅವರು.
ಬಂದ್ರು, ಬಂದು ಕುಂದ್ರಬೇಕಿಲ್ಲ ಅಲ್ಲಿ ಎಟ್ರಿ ಅವ್ರು ಕಾಡಾದ್ ನಮಗ. ಬಂದ್ ಹೊಸೋಗ್ಯದ ಬಂದಾರ, ಎಲ್ಲಿಂದ ಮಾಡ್ಬೇಕು ಮಾಡತಂತ ಆಮೇಲೆ ಏನ್ ಕೆಲಸ ಮಾಡಿ ಬಂದಾರ ಇಬ್ರು ಹೋತಾರ, ಎಲ್ಲಾರು ಗಿಡ ಬಿಡ್ ಕೂತು ತಂಬಾಕ ಎಲಿ ಅಡಿಕೆ ತಿನ್ನೋದು, ಮನಿಗೆ ಬರೋದು. ಹೊರಗೆ ಹಾಕ್ಬಿಟ್ಟಿನಿ, ಹೊಳ್ ಕರ್ಕೊಂಡ್ ಬರ್ಬೇಡ ಅವ್ರಿಗೆ ಹೇಳ್ತೀನಿ ಈಗ ನಿನಗನ.
ಹೋಲ್ ಬಿಡು, ಹೋಗ್ಯಾರ ಹೋದರಿಗೆ ಏನ್ ತರ್ತಿ ಮತ್ತೆ ಹೊಳ್ಳೆ.
ಹಾ, ಹೊಳ್ ಒಟ್ಟ ಹಾ ಸಮಾಧಾನ ಆಗ್ಯದ ನೋಡ ನನಗ.
ಈಗ ಸಮಾಧಾನ ಆತಿಲ್ಲ ನಿನ್ ಮನ್ಸಿಗೆ? ಇರು, ಈಗ ಚಂದ ಇರ್ತಿಲ್ಲ ಈಗ.
ಹಾ, ನಮಗ ಒಟ್ಟ ಅತ್ತೆ ಮಾವ ಇರಬಾರ್ದು ನಮಗ.
ಇರು ನಡಿ. ಹ್ಞೂ ಆಯ್ತು ಆಯ್ತು, ಇಲ್ಲಿ ಮುಗ್ದದ್ ನಡಿ.
ಹಾ ನಡಿ, ಇಲ್ಲಿ ಹೊಲಕ್ ಹೋಗ ನಡಿ, ಮ್ಯಾಗಿನ ಹೊಲಕ ಬಾ ಇಲ್ಲಿ. ಬರ್ತಾ ಇಲ್ಲ?
ಹ್ಞೂ ಬರ್ತೀನಿ ನಡಿ.
ಬಾ.
ಅವ್ರು ಹೋದ್ ಖುಷಿಗೆ ಹಣ್ಣು ಹರ್ಕೊಂಡ್ ಬಂದಿಟ್ಟೆ ನಾ ಹೊಲ್ದಾಗ ತಿನ್ ನಡಿ.
ಹಾ, ಮನಾರ್ ಕಾಡ್ಯಾರ್ತೋ ಅವ್ರೇನ ಈ ಕಡೆದಿದ್ದ ಅವ್ವ ಅಪ್ಪ ನಿಂದು.
ಮುಗಿಯಾತ್ ನಡಿ ಓಮ್ರ.
ಮುದುಕ ನೀರಡ್ಕಿ ಬಾಳ ಆಗ್ಯದ, ಬಾಯಿ ಬತ್ತದ, ಕಲಿ ನೀರಾವೇನು ಕೇಳು.
ಯಾರೋ ಒಬ್ರು ಪುಣ್ಯಾತ್ಮ ಕೂತಾರ, ಅವರಿಗೆ ಕೈ ಜೋಡಿಸಿ ಕೇಳ್ತ ಒಂದಿಟ್ಟು ನೀರೆಲ್ಲ ಕೊಟ್ಟಾರಂದ್ರ ಮುದುಕಿನಿ ಭಾಳ ಹಸಿದಿದೆ, ಒಂದಿಟ್ಟು ಎಲ್ಲರೂ ಬೇಡ್ಕೊಂಡು ಬರ್ತೀನಿ, ಊಟ ಮಾಡು.
ಬ್ಯಾಡ ಬ್ಯಾಡ, ಹೊಟ್ಟೆ ಬೇಡ್ಕೊಂಡ್ ಬರೋದು ಬ್ಯಾಡ. ಈಗ ನೋಡು, ಒಂದ್ ಹನಿ ನೀರ್ ಕುಡಿಯೋಣ. ನೀರ್ ಕುಡಿದು ತಣ್ಣಗ ಕಣ್ಣು ಮುಚ್ಚಿ ಶಿವನ ಪಾದ ಸೇರ್ಕೊಂಡ್ ಬಿಡೋಣ.
ಅಷ್ಟೇ ಮಾಡು, ಅಷ್ಟೇ ಮಾಡು. ಯಪ್ಪ, ಓ ಯಪ್ಪ,
ನಮಸ್ಕಾರ ರೀ.
ಚಂದ್ರಮ್ ಕಾಕ, ಹಿಂಗ್ಯಾಕ್ ಕೈ ಜೋಡ್ಸಾತಿ? ಏನಾಗ್ಯದ? ಹಾ,
ಆರಾಮಿದ್ಯಪ್ಪ?
ಆರಾಮ. ಹಿಂಗ್ಯಾ ನೀರ್ ಕೈ ಜೋಡ್ಸಾತ್ರಿ? ಹಿಂಗ್ಯಾಕ್ ಹೊಂಟ್ರಿ ಇಬ್ರು ಮುದ್ಕ ಮುದ್ಕ? ಎಲ್ಲಿ ಹೊಂಟ್ರಿ?
ಏನಿಲ್ಲಪ್ಪ, ಒಂದ್ ಜರ ಈ ಹೊಲ ಎಲ್ಲ ತಿರುಗಾಡಿ ಸುತ್ತಾಡಿ ನೋಡ್ಬೇಕಂತ ಬಂದೆವು. ಈಕಿಗೆ ನಿರಾಶೆ ಏನಪ್ಪ, ಒಂದಿಟ್ಟು ನೀರು ನೀರು ನೀರು.
ನೀರ್.
ಬಾ, ಕುಡಿ ಆಯ್ತ್ರಿ ಬಾ.
ಹಿಂಗ್ಯಾಕ್ ಹೊಂಟ್ರಿ? ಬಿಸಿಲಾರೆ ಕಂಡ ಬಿಟ್ಟದ, ಇಬ್ರು ಹಿಂಗ್ಯಾಕ್ ಹೊಂಟ್ರಿ?
ಇಲ್ಲಪ್ಪ, ಹೊಲಕ್ ಹೋಗಿದ್ದೆವು, ಜರ ಕಸ ಕಡ್ಡಿ ಮಾಡ್ಕೊಂಡೆವು. ಮಗ ಏನಂದ, ಜರ ತಿರುಗಾಡಿ ಬಿಡ್ರಪ್ಪ, ಕೈ ಕಾಲು ಹಗರ ಆತವನ. ಸುಮ್ಮ ಮಗ ಸೊಸಿ ಮಾತು ಕೇಳ್ಬೇಕಲ್ಲಪ್ಪ, ಕೊಡು.
ನೀನು ಕುಂದ್ರು.
ಒಂದಿಟ್ಟು ನೀರು ಕೊಡಪ್ಪ ನೀವು.
ಏನ್ ಮಂದಿ ಹತ್ತಾವ ಒಳಗ ನೀರ್ ಕುಡ್ತಾ ಮುದಕ ಮುದಕಿ ಬಂದಾವ ಪಾಪ.
ಸಾವ್ಕಾಶ ಕುಡಿ, ಸಾವ್ಕಾಶ. ಮೆತ್ತಗಾರಿತು.
ಹಿಂಗ್ಯಾಕ ಹೊರ ಕುಡ್ಲಿದ್ರಿ? ಊಟ ಮಾಡ್ರಿ ಏನಿಲ್ಲ?
ಏ ಉಂಡೆಪ್ಪ, ಹೊಟ್ಟೆ ತುಂಬ ಉಂಡಿವು. ಅದು ಜರ ಸಾವ್ಕಾಶ ಮುದುಕಿ, ಸಾವ್ಕಾಶ.
ಇಲ್ಲಿ ಹಿಂಗ್ಯಾಕ ಹೊರ ಕುಡ್ಲಿತ್ತ? ಆಯ್ ನೀರು ಏನಾಗ್ಯದ?
ಇಲ್ಲಪ್ಪ, ಹೊಟ್ಟೆ ತುಂಬ ಜರ ಗೋಧಿ ಅನ್ನ ತಿನ್ಸದ ನಮ್ಮ ಮನ್ಯಾಗ ಸೊಸಿ.
ಚಪಾತಿ ಚಪಾತಿ ಉಂಡಿನಪ್ಪ.
ನಿಮ್ಮ ಆಕಾರ ನೋಡಿದ್ರ ನನಗೆ ನಾ ಕಾಣತ್ತಿಲ್ಲ ಚಂದ್ರಾಮ್ ಕಕ್ಕ ನೀ.
ಇಲ್ಲಪ್ಪ, ಉಂಡಿದ್ದು.
ಬಿರಿಯಾನಿ ಕುಡಿ ನೀರು.
ನಾನು ಕುಡಿದ್ರೆ ಕುಡಿತ.
ಸಮಾಧಾನ ಸಾವಕಾಶ ಹಿಂಗ್ಯಾಕ?
ಸಾವ್ಕಾಸ್ ಕುಡಿ.
ಇಲ್ಲ ಯಪ್ಪ, ನಾವು ಬರ್ತೇವೆ, ನಾವು ಬರ್ತೇವೆ.
ಎಲ್ಲಿ
ಇಲ್ಲ, ನಾವು ಊರ್ ಕಡೆ ಹೋಗ್ತೇವು. ನೀ ಏನು ತಿಳ್ಕೊಬೇಡಪ್ಪ. ಹಿಂಗೆ ಬಂದಿದ್ದು ಕಾಕ ಅಂತೇಳಿ ನನ್ನ ಮಗ ಸೊಸಿಗ್ನು ಹೇಳಕ್ ಹೋಗ.
ಹೇಳ್ಬೇಡಪ್ಪ, ಇಲ್ಲಿ ಬಂದಾರತ್ ಹೇಳ್ಬೇಡ.
ಬಾಯಿಗೆ ಮಾಡಿ ಬಂದಾಗ ಕಾಣಿಸ್ತೀರಿ ನೀವು.
ಇಲ್ಲ,
ಇಲ್ಲಪ್ಪ, ಇಲ್ಲ, ನಿನ್ನ ಪುಣ್ಯ ಆತಲ್ಲಪ್ಪ.
ನಾ ಬಾಯ್ ಯಾಕೆ ಮಾಡೋಣಪ್ಪ, ಇರೋದೊಂದು ಮಗ ಒಂದು ಸೊಸಿ,
ಬಂಗಾರ ಹಂಗ್ ನೋಡ್ಕೊಂಡ್ರಪ್ಪ ನಮಗ, ನಮಗೇನು ಕಮ್ಮಿ ಇಟ್ಟಾರ ಅವರು?
ಏನು ಇಲ್ಲ.
ಏನು ಕಮ್ಮಿ
ಇಲ್ಲ ಚಂದ್ರಾಮ್ ಕಕ್ಕ, ನೀನ್ ಈ ಈಸ್ ಇರೋದು ಬೇಡ, ಈ ಆಕಾರ ಇರೋದು ಬೇಡ, ನನಗೆ ಯಾಕೋ ಬ್ಯಾರೆ ಕಾಣಿಸಾಗತ್ತ.
ಇಲ್ಲಪ್ಪ, ಇಲ್ಲ ಇಲ್ಲ, ನೀ ಏನ್ ತಿಳ್ಕೊಬೇಡ. ಈಗ ಅವರಿಗೆ ಇಲ್ಲಿ ಬಂದು ಹೋಗ್ಯಾರ ಅಂತೇಳಿ ಸುದ್ದಿ ಮುಟ್ಟಿಸ್ಬೇಡಪ್ಪ.
ಬಾ.
ಸಾವಕಾಶ ಹೋರಿ. ಯಾಕೋ ಈ ಮುದುಕ ಮುದುಕಿ ನೋಡಿದ್ರ ನನ್ನ ಸಂಶಯನೇ ಬರ್ಲಾಗ್ತದ. ಮನ್ಯಾಗ ಏನೋ ಬಾಯಿ ಮಾಡಿ ಬಂದಂಗ ಕಾಣಿಸ್ತಾವ. ಇದ್ರ ಮ್ಯಾಗ ಒಂದ್ ಕಣ್ಣೇ ಇಡ್ಬೇಕು, ಎಲ್ಲಿ ಬಿದ್ದು ಸಾಯ್ತಾವು, ಏನ್ ಮಾಡ್ತಾವ ಮುಪ್ಪಿನ ಕಾಲಕ್ಕ ಅವನವನ.
ಮೊದಲೇ ನೀನು ನಗಲಿಕ್ಕೆ ಬರಲ್ಲ ಮರ, ನಿನಗೇನು ಕರ್ಕೊಂಡು ಬಂದು ನಾನು?
ಅಲ್ಲ, ಯಾಕೋ ನನಗ ಮುಂಜಾನೆ ಹಿಡ್ದು ಇಲ್ಲಿ ಎದ್ಯಾಗೆ ಚುಚ್ಚಲಕತ್ತದ, ಯಾಕನೂ ಗೊತ್ತಿಲ್ಲ.
ಯಾಕ ಮುದುಕಿ, ನನಗೆ ಎದೆ ಒಡಿಸ್ಬೇಡ.
ಏನು
ನಿನಗೇನಾಗ್ಯದ ಹೇಳು, ದವಾಖಾನೆಗೆ ಹೋಗೋನು.
ಇಲ್ಲ ಬಾ. ಯವ್ವ.
ಮುದುಕಿ, ಏ ಮುದುಕಿ, ಏ ಮುದುಕಿ, ಏ ಮುದುಕಿ, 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 ಯಪ್ಪ.
ವಿಧಿಯೇ
ಅದ ನೋನ ಯಾರು ಮಕ್ಕೊಂಡ್ರಲ್ಲ ಮುದುಕ ಮುದುಕಿ ನಮ್ಮ ಹೊಲ್ದಾಗ, ಯಾರು ನೋಡ್ತಾನ ಇಲ್ಲಿ. ಏ ಮುತ್ಯ, ಏ ಆಯಿ, ಇಲ್ಯಾಕೆ ಮಕ್ಕೊಂಡ್ರಿ ಹೇಳ್ರಿ. ಏ ಮುತ್ಯ ಹೇಳು. ಇಪ್ಪ ನಮ್ಮ ಚಂದ್ರಮುತ್ಯ ಆಯಿ ಖಲಾಸಿ ಆಗ್ಯಾರಲ್ಲಪ್ಪ, ಊರಾಗ ಹೋಗಿ ಸುದ್ದಿ ಮುಟ್ಟಿಸ್ಬೇಕು. ಏ ಗೌಡಪ್ಪ, ಚಂದ್ರಮುತ್ಯ ಆಯಿ ಖಲಾಸಿ ಆಗ್ಯಾರ ನಮ್ಮ ಹೊಲ್ದಾಗ.
ಅಗಳೇ ಅಂತಿದ್ದ ನನ್ನ ಮಟ್ಟಿಗೆ, ಅಗಳೇ ಒಂದ್ಸರಿ ನೀರು ಕುಡ್ದು ಹೋಗ್ಯಾವು ಮುದುಕ ಮುದುಕಿ ಅಡ್ಡು ಬಂದು. ನಾ ಅಗಳೇ ಅಂತಿದ್ದವ್ರಿಗೆ ಒಂದು ಕಣ್ಣು ಇಟ್ಟಿರ್ಬೇಕಂತೇಳಿ. ಅವು ಅಗಳ ಹಂಗಾರ ನೀರು ಕುಡಿಯೋದು ನೋಡಿ ಅನ್ಕೊಂಡಿದ್ದ ಮುದುಕ ಮುದುಕಿ, ಇವು ಉಳ್ಯಾರ ಭಾಳ ದಿನ ಅಂತೇಳಿ. ಇರೋದೊಂದು ಮಗ ಮಗ ಇತ್ತು, ಚಂದ ನೋಡ್ಕೊಳ್ಳಿಲ್ಲ ನೋಡು ಅವಕ್ಕ ಮುದುಕ ಮುದುಕಿಗೆ. ಏನ್ ಮಾಡೋದು ತೊಗೊಂಡು ಅಂತ ಇಂಥ ಮಕ್ಳು ತೊಗೊಂಡು ಏನ್ ಮಾಡೋದು ಈ ಕಲಿಯುಗ ಹಿಂಗದ. ಆ ಮುದುಕ ಮುದುಕಿ ಚಂದ ಒಂದ್ ರೊಟ್ಟಿ ಹಾಕಿದಂದ್ರ ಉಂಡು ಇನ್ನೊಂದ್ 4 ದಿನ ಬದುಕ್ತಿದ್ದು. ಏನೋ ಮನೆ ಕಿರಿಗೆ ಬಂದ್ ಸತ್ತು ಬಿಟ್ಟು ನೋಡಿ ಹೊಲ ಹ್ಯಾ ಮಾಡೋದ ಈಗ.
ನೋಡಪ್ಪ ಎಂತ ಹಣಿಬಾರ್ ನೋಡು.
ಹಣಿಬಾರ್ ಸುಮಾರು ಅವ್ರದ್ದು.
ನಮಸ್ಕಾರ ಎಲ್ಲ ನನ್ನ ಮುದ್ದಿನ ಕುಟುಂಬದವರಿಗೆ. ಏನಪ್ಪ ಹೇಳಕ್ ಬರೋಂತ ವಿಷಯ ಅಂತಂದ್ರ, ಕೆಲವೊಂದು ಮಕ್ಕಳು ತಾಯಿ ತಂದೆಗೆ ನೋಡಾಕಂದ್ರ ಅವ್ರ ಜೀವಕ್ಕೆ ಬ್ಯಾಡ ಆಗಿಬಿಟ್ಟಿರ್ತಾರ. ತಾಯಿ ತಂದೆಗೆ ಕೇವಲ ನೋಡ್ಕೊಳ್ಳೋದು, ಮನಿ ಹೊರಗೆ ಹಾಕೋದು, ಏನೇನೋ ಮಾಡ್ತಿರ್ತಾರ. ಹೆಂಡ್ರ ಮಾತ್ರ ಕೇಳಿರ್ತಾರ, ಅಥವಾ ತಮಗೆ ಆಗ ಬರಂಗಿಲ್ಲ. ತಮಗ್ ಹಾಡೋದು ತಾಯಿ ತಂದೆನೇ ತಮಗ್ ಆಗ ಬರಂಗಿಲ್ಲ. ಕೆಲವೊಂದ್ ಮಕ್ಕಳಿಗೆ ಅಷ್ಟೇ. ತಾಯಿ ತಂದೆಗೆ ಯಾವತ್ತೂ ಹೊರಗೆ ಹಾಕಕ್ ಹೋಗ್ಬೇಡ್ರಪ್ಪ. ಅದೇ ಒಂದ್ ಮೆಸೇಜ್ ಕೊಟ್ಟಿದ್ದೆವು. ಇವರ ಅತ್ತೆ ಮಾವನ ಪಾತ್ರ ಮಾಡ್ಯಾರ. ಇವರಿಗೆ ಇವತ್ತು ನಮ್ಮ ತುತ್ತು ಅನ್ನ ಹಾಕಕ್ ಆಗದೆ ಅವ್ರು ಏನೇ ತಪ್ಪು ಮಾಡಿಲ್ಲ ಅಂದ್ರು ಅವ್ರಿಗೆ ಹೊರಗೆ ಹಾಕಿವಿ. ಇವತ್ತು ಅವ್ರು ಬೀದಿಗೆ ಬಿದ್ದು ಜೀವ ಕೊಟ್ಟಾರ. ಇದು ಸಾಕಷ್ಟು ಜಗದಾಗ ಆಗ್ಯಾವ, ಅನಾಥ ಆಶ್ರಮದಾಗ ಸೇರ್ಯಾವ, ತಾಯಿ ತಂದಿ ಜೀವ ಕೊಟ್ಟಾರ. ದಯವಿಟ್ಟು ಆಗ್ಬಾರ್ದಂತ ಚಿಕ್ಕದಾಗಿ ಮೆಸೇಜ್ ಕೊಟ್ಟಿದ್ದೇವೆ ನೋಡ್ರಿ, ಸಪೋರ್ಟ್ ಮಾಡ್ರಿ. ರೇಣುಕಾ ಬಿಜಾಪುರ ಅಂತ ಯೂಟ್ಯೂಬ್ ಚಾನಲ್ ಐತಿ, ಎಲ್ಲರೂ ಸಬ್ಸ್ಕ್ರೈಬರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನಮಸ್ಕಾರ. ತಪ್ಪಿದ್ರೆ ಕ್ಷಮೆ ಮಾಡಿ.